ನಮಸ್ಕಾರ ವೀಕ್ಷಕರೇ. ನೂರು ಕೋಟಿ ಹಗರಣ ಮಾಡಿ ಜೈಲು ಸೇರಿ ಈಗ ಬೇಲ್ ಮೇಲೆ ಆಚೆ ಬಂದಿರೋ ಕೇಜ್ರಿವಾಲ್ಗೆ ರಾಜಕೀಯವಾಗಿ ಮೊದಲ ಹೊಡೆತ ಬಿದ್ದಿದೆ. ಎಂಸಿಡಿ ಎಲೆಕ್ಷನ್ನಲ್ಲಿ ಬಿಜೆಪಿ ಬಂಪರ್ ಬಾರಿಸಿದ್ದು ಆಮ್ ಆದ್ಮಿಗೆ ತೀವ್ರ ಮುಖಭಂಗ ಆಗಿದೆ. ಇದು ಕೇಜ್ರಿವಾಲ್ ಅಧಪತನದ ಸೂಚನೆ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಸರಿಸುಮಾರು ಎರಡು ದಶಕಗಳಿಂದ ಲೋಕಸಭೆ ಹೊರತುಪಡಿಸಿ ದೆಹಲಿಯಲ್ಲಿ ಬಿಜೆಪಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಈಗ ಬಿಜೆಪಿಗೆ ಮತ್ತೆ ಅವಕಾಶ ಸಿಗೋ ಸಾಧ್ಯತೆ ದಟ್ಟವಾಗ್ತಾ ಇದೆ. ಕೇಜ್ರಿವಾಲ್ ಕೈಗೆ ಅಧಿಕಾರ ಸಿಕ್ಕ ಬಳಿಕ ಲೋಕಲ್ ಲೆವೆಲ್ನಲ್ಲಿ ಬಿಜೆಪಿ ಪ್ರಾಬಲ್ಯ ಮೆರೆದಿರಲಿಲ್ಲ. ಆದರೆ ಎಂಸಿಡಿ ರಿಸಲ್ಟ್ ಜನರ ಮನಸ್ಸು ಬದಲಾಗಿದೆ ಅನ್ನೋದರ ಹಿಂಟ್ ಕೊಡ್ತಾ ಇದೆ. ಇನ್ನೊಂದೆಡೆ ಕೇಜ್ರಿವಾಲ್ ಹೊಸ ಹೊಸ ತಂತ್ರಗಳನ್ನ ಮಾಡೋ ಮೂಲಕ ಅಧಿಕಾರ ಉಳಿಸಿಕೊಳ್ಳೋದಕ್ಕೆ ನಾನಾ ರೀತಿಯ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಿದ್ರೆ ದೆಹಲಿಯಲ್ಲಿ ಏನಾಗ್ತಾ ಇದೆ? ಕೇಜ್ರಿವಾಲ್ಗೆ ಈ ಬಾರಿ ಅಲ್ಲಿಯ ಜನರು ಬುದ್ಧಿ ಕಲಿಸ್ತಾರ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಷ್ಟ್ರ ರಾಜಧಾನಿ ದೆಹಲಿ ಜನರ ನಡೆ ಕಳೆದ ದಶಕದಿಂದ ಬಹಳ ಅಚ್ಚರಿಯನ್ನ ಮೂಡಿಸ್ತಾ ಇತ್ತು. ಲೋಕಸಭೆಯಲ್ಲಿ ಮೋದಿಗೆ ಸಂಪೂರ್ಣ ಬೆಂಬಲ, ವಿಧಾನಸಭೆಯಲ್ಲಿ ಕೇಜ್ರಿವಾಲ್ಗೆ ಸಂಪೂರ್ಣ ಬೆಂಬಲ. ಹಾಗಿದ್ರೆ ಕೇಜ್ರಿವಾಲ್ ವಿಷನ್ ಅಷ್ಟೊಂದು ಚೆನ್ನಾಗಿದೆಯೇನೋ ಅಂತ ಆರಂಭದಲ್ಲಿ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಬರ್ತಾ ಬರ್ತಾ ಮುಖವಾಡ ಕಳಚಿ ಹೋಯ್ತು ಅನ್ನೋ ಹಾಗೆ ಕೇಜ್ರಿವಾಲ್ಗೆ ಜನ ವೋಟ್ ಹಾಕ್ತಾ ಇರೋದು ಉಚಿತಗಳಿಗೆ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ ಅನ್ನೋದು ಗೊತ್ತಾಗ್ತಾ ಹೋಯ್ತು. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ತಮಿಳುನಾಡು ರಾಜಕೀಯವನ್ನ ಬದಲಿಸಿದ್ದೇ ಲೋಕಲ್ ಪಾರ್ಟಿಗಳ ಫ್ರೀ ಸೂತ್ರಗಳು. ಅದನ್ನೇ ದೆಹಲಿಯಲ್ಲಿ ಬಳಸಿ ನಾನೇ ಕಿಂಗ್ ಅಂದ್ಕೊಂಡಿದ್ದ ಕೇಜ್ರಿವಾಲ್ ಈಗ ಸ್ಮಾರ್ಟ್ ಕ್ರಿಮಿನಲ್ ಅಂತ ಜನರಿಗೆ ಗೊತ್ತಾಗ್ತಾ ಇದೆ. ಇಷ್ಟಾದರೂ ರಾಜಕೀಯದಲ್ಲಿ ಹೊಸ ಹೊಸ ಡ್ರಾಮಾ ಮಾಡ್ತಾ ಇರೋ ಕೇಜ್ರಿವಾಲ್ಗೆ ಎಂಸಿಡಿಯಲ್ಲಿ ಮೊದಲ ಹೊಡೆತ ಬಿದ್ದಿದೆ. ದೆಹಲಿಯ ಮುನ್ಸಿಪಲ್ ಕಾರ್ಪೊರೇಷನ್ ಸ್ಥಾಯಿ ಸಮಿತಿಯ ಕೊನೆಯ ತೆರವಾದ ಸ್ಥಾನವನ್ನ ಬಿಜೆಪಿಯ ಸುಂದರ್ ಸಿಂಗ್ ತನ್ವಾರ್ ಗೆದ್ದುಕೊಂಡಿದ್ದಾರೆ. ಬಿಜೆಪಿಯ ಸಿಂಗ್ ನೂರ ಹದಿನೈದು ಮತಗಳನ್ನ ಪಡೆದ್ರೆ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ನಿರ್ಮಲಾ ಕುಮಾರಿ ಅವರು ಯಾವುದೇ ಮತಗಳನ್ನ ಪಡೆಯಲಿಲ್ಲ. ಈ ಮೂಲಕ ಎಂಸಿಡಿಯ ಹದಿನೆಂಟು ಸ್ಥಾನಗಳ ಪೈಕಿ ಹತ್ತು ಸ್ಥಾನ ಬಿಜೆಪಿ ಬಳಿ ಇದ್ರೆ ಕೇವಲ ಎಂಟು ಸ್ಥಾನ ಆಮ್ ಆದ್ಮಿ ಕೈಯಲ್ಲಿದೆ. ರಾಜ್ಯ ಸರ್ಕಾರ ಆಮ್ ಆದ್ಮಿಯದ್ದೇ ಆಗಿದ್ರೂ ಎಂಸಿಡಿಯಲ್ಲಿ ಮಣ್ಣು ಮುಕ್ಕಿರೋದು ದೊಡ್ಡ ಮಟ್ಟದಲ್ಲಿ ಮುಖಭಂಗವನ್ನ ತರಿಸ್ತಾ ಇದೆ. ಇತ್ತೀಚೆಗೆ ಮೂರು ಆಪ್ ಕೌನ್ಸಿಲರ್ಗಳು ಬಿಜೆಪಿಗೆ ಬಂದಾಗ್ಲೇ ದೊಡ್ಡ ಹೊಡೆತ ಬಿದ್ದಂತಾಗಿತ್ತು. ಈಗ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಇನ್ಮುಂದೆ ಎಂಸಿಡಿ ಆಡಳಿತದಲ್ಲಿ ಆಮ್ ಆದ್ಮಿ ಹಿಡಿತ ಹಂತ ಹಂತವಾಗಿ ಸಡಿಲವಾಗ್ತಾ ಹೋಗುತ್ತೆ. ನಿಯಮದ ಪ್ರಕಾರ ಮೇಯರ್ ಐದು ಕೋಟಿಗಿಂತ ಹೆಚ್ಚು ಮೊತ್ತದ ಪ್ರಾಜೆಕ್ಟ್ಗಳಿಗೆ ಅನುಮೋದನೆ ಕೊಡಬೇಕು ಅಂದ್ರೆ ಬಿಜೆಪಿ ಸದಸ್ಯರ ಅನುಮತಿಯನ್ನ ಪಡೆಯೋದು ಅಗತ್ಯವಾಗಿರುತ್ತೆ. ಆದ್ರಿಂದ ಲೋಕಲ್ ಲೆವೆಲ್ನಲ್ಲಿ ಇನ್ನು ಮುಂದೆ ಹಗರಣ ಮಾಡೋದು, ದುಡ್ಡು ಹೊಡೆಯೋದು ಈಸಿ ಅಲ್ಲ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ಇಷ್ಟೆಲ್ಲ ಆದ್ಮೇಲೆ ಕೇಜ್ರಿವಾಲ್ ಸೈಲೆಂಟ್ ಆಗಿ ಇರೋದಾದ್ರೂ ಹೇಗೆ? ಚುನಾವಣೆಯೇ ಸರಿ ಇಲ್ಲ ಅಂತ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೊಂದು ಚುನಾವಣೆಯ ಅಂತ ಪ್ರಶ್ನೆ ಮಾಡಿರೋ ಕೇಜ್ರಿವಾಲ್ ಬಿಜೆಪಿ ಗೂಂಡಾಗಿರಿ ಮಾಡ್ತಾ ಇದೆ ಅಂತ ಆರೋಪಿಸಿದ್ರು. ನಿಯಮಗಳ ಪ್ರಕಾರ ಮೇಯರ್ ಮಾತ್ರ ಎಂಸಿಡಿ ಹೌಸ್ ಸಭೆಯನ್ನ ಕರೀಬಹುದು. ಆದ್ರೆ ಲೆಫ್ಟಿನೆಂಟ್ ಗವರ್ನರ್ ಅದನ್ನ ಬದಲಾಯಿಸಿದ್ದಾರೆ. ಅದನ್ನ ಮಾಡಲು ನಾಗರಿಕ ಸಂಸ್ಥೆಯು ಹೆಚ್ಚುವರಿ ಆಯುಕ್ತರಿಗೆ ನಿರ್ದೇಶನ ಮಾಡಿದ್ರು. ಸಭೆಗೆ ಎಪ್ಪತ್ತೆರಡು ಗಂಟೆಗಳ ಮೊದಲು ಪ್ರತಿ ಕೌನ್ಸಿಲರ್ಗೆ ನೋಟಿಸ್ ಕಳಿಸಬೇಕು. ಆದ್ರೆ ಅದನ್ನ ಅನುಸರಿಸಲಾಗಿಲ್ಲ ಅಂತ ಆರೋಪಗಳ ಸುರಿಮಳೆಯೇ ಬರ್ತಾ ಹೋಯ್ತು.
ಇನ್ನು ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ಕೇಜ್ರಿವಾಲ್ ಹೇಳಿಕೆ ಬೆನ್ನಲ್ಲೇ ಉಳಿದ ನಾಯಕರು ಕೂಡ ಅದೇ ಮಾತನ್ನ ಮುಂದುವರಿಸಿಕೊಂಡು ಹೋದ್ರು. ದೆಹಲಿ ಮೇಯರ್ ಶೆಲ್ಲಿ ಒಬೆರಾಯ್ ಚುನಾವಣೆಯನ್ನ ಅಸಂವಿಧಾನಿಕ ಅಂತ ಹೇಳಿದ್ದು, ಆಪ್ ಕೌನ್ಸಿಲರ್ಗಳು ಭಾಗವಹಿಸೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ಸ್ಥಾಯಿ ಸಮಿತಿ ಸದಸ್ಯರ ಚುನಾವಣೆಯನ್ನ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಮಧ್ಯಾಹ್ನ ಒಂದು ಗಂಟೆಗೆ ನಡೆಸಲು ಎಂಸಿಡಿ ಆಯುಕ್ತ ಅಶ್ವಿನ್ ಕುಮಾರ್ ಗುರುವಾರ ಆದೇಶವನ್ನ ಹೊರಡಿಸಿದ್ರು. ನಿಗಮದಿಂದ ಸ್ಥಾಯಿ ಸಮಿತಿಯಲ್ಲಿ ಖಾಲಿ ಇರೋ ಏಕೈಕ ಸ್ಥಾನಕ್ಕೆ ಸೆಪ್ಟೆಂಬರ್ ಇಪ್ಪತ್ತಾರರ ಮಧ್ಯಾಹ್ನ ಎರಡು ಗಂಟೆಗೆ ಚುನಾವಣೆಯನ್ನ ನಿಗದಿಪಡಿಸಲಾಗಿದೆ ಅಂತ ಎಂಸಿಡಿ ಆದೇಶ ಹೇಳಿತ್ತು. ಆದ್ರೆ ಹೇಳಲಾದ ಚುನಾವಣೆಯನ್ನ ನಡೆಸಲಾಗಿಲ್ಲ. ಸಭೆಯನ್ನ ಮೇಯರ್ ಶೆಲ್ಲಿ ಒಬೆರಾಯ್ ಅಕ್ಟೋಬರ್ ಐದಕ್ಕೆ ಮುಂದೂಡಿದ್ರು. ಜೈಲಿಂದ ರಿಲೀಸ್ ಆದ್ಮೇಲೆ ಸಿಎಂ ಸ್ಥಾನ ಬಿಟ್ಕೊಟ್ಟಿರೋ ಕೇಜ್ರಿವಾಲ್ ಯಾಕಾಗಿ ಆ ನಿರ್ಧಾರ ತಗೊಂಡ್ರು ಅನ್ನೋದು ಈಗಾಗ್ಲೇ ಗೊತ್ತಾಗಿದೆ. ಜೈಲಿಂದ ಬಂದ ಬಳಿಕ ಮೊದಲ ಪ್ರೆಸ್ ಮೀಟ್ ನಲ್ಲೇ ಜನಗಳೇ ನಾನು ಸಾಚ ಅನ್ನೋ ಸರ್ಟಿಫಿಕೇಟ್ ಕೊಡ್ಲಿ, ಅಲ್ಲಿ ತನಕ ನಾನು ಸಿಎಂ ಕುರ್ಚಿ ಮುಟ್ಟೋದಿಲ್ಲ ಅಂತ ಹೇಳಿ ಹೊಸ ಗೇಮ್ ಶುರು ಮಾಡಿದ್ರು. ಈಗ ಎಂಸಿಡಿ ರಿಸಲ್ಟ್ ಎಲ್ಲಾ ಆಲೋಚನೆಗಳಿಗೆ ಒಂದು ಗುದ್ದು ಕೊಟ್ಟಂತಾಗಿದೆ. ಈ ರೀತಿ ಬೆಳವಣಿಗೆಗಳು ನಡೀತಾ ಹೋದರೆ ಆಮ್ ಆದ್ಮಿ ಯಾವುದಕ್ಕೂ ಪ್ರಯೋಜನ ಇಲ್ಲ ಅನ್ನೋ ಅಭಿಪ್ರಾಯ ಜನರಲ್ಲೂ ದಟ್ಟವಾಗ್ತಾ ಹೋಗುತ್ತೆ ಅನ್ನೋದು ಕೇಜ್ರಿವಾಲ್ ಕಳವಳವಾಗಿದೆ. ಏನೋ ಸಿಎಂ ನಿವಾಸವನ್ನ ಶೀಘ್ರದಲ್ಲೇ ಕೇಜ್ರಿವಾಲ್ ಖಾಲಿ ಮಾಡ್ತಾರೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಅಂದ್ಹಾಗೆ ಇದನ್ನ ಹಿನ್ನಡೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಸರ್ಕಾರಿ ನಿವಾಸ ಇರೋದು ದೆಹಲಿ ಸಿಎಂಗೆ. ಸದ್ಯ ಈಗ ಸಿಎಂ ಅತಿಶಿ ಆಗಿರೋದ್ರಿಂದ ಅವರಿಗೆ ಆ ನಿವಾಸವನ್ನ ಅಲೋಕೇಟ್ ಮಾಡ್ಬೇಕಾಗತ್ತೆ. ಇದು ಸಹಜ ಸಾಂವಿಧಾನಿಕ ಪ್ರಕ್ರಿಯೆ. ಆದ್ರೆ ಕೇಜ್ರಿವಾಲ್ ವಿಚಾರದಲ್ಲಿ ಇದು ಸಹಜ ಪ್ರಕ್ರಿಯೆ ಆಗೋದಿಲ್ಲ. ಯಾಕಂದ್ರೆ ಆ ಮನೆಯ ಇಂಟೀರಿಯರ್ಗೆ ಕೇಜ್ರಿವಾಲ್ ಕೋಟಿ ಕೋಟಿ ಖರ್ಚು ಮಾಡಿದ್ದು ದೊಡ್ಡ ಸುದ್ದಿಯಾಗಿತ್ತು. ತಮ್ಮದೇ ಸ್ವಂತ ಮನೆಯೇನೋ ಅನ್ನೋ ಹಾಗೆ ತಮಗೆ ಹೇಗೆ ಬೇಕೋ ಹಾಗೆ ಆ ಮನೆಯನ್ನ ಡಿಸೈನ್ ಮಾಡಿಸಿಕೊಂಡಿದ್ರು. ಈಗ ಅದನ್ನ ಬಿಟ್ಟು ಹೋಗೋದು ಅಂದಾಗ ರಾಜಕೀಯ ವಲಯದಲ್ಲಿ ಮುಖಭಂಗದ ವಿಚಾರ ಎನ್ನಲಾಗುತ್ತೆ. ನವರಾತ್ರಿ ಹೊತ್ತಲ್ಲೇ ಮನೆ ಖಾಲಿ ಮಾಡ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ಇಲ್ಲೂ ಕೂಡ ನೌಟಂಕಿ ಆಟಗಳು ಶುರುವಾಗಿವೆ. ಕೇಜ್ರಿವಾಲ್ ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ, ಆದ್ರಿಂದ ಕೇಂದ್ರ ಸರ್ಕಾರವೇ ಅವರಿಗೆ ವಸತಿ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಅಂತ ಆಮ್ ಆದ್ಮಿ ಬೇಡಿಕೆ ಇಟ್ಟಿತ್ತು. ಸದ್ಯ ಕೇಜ್ರಿವಾಲ್ ತಾವು ಸ್ಪರ್ಧಿಸೋ ಕ್ಷೇತ್ರ ನವದೆಹಲಿ ಸುತ್ತಮುತ್ತ ಮನೆಯನ್ನ ಹುಡುಕ್ತಾ ಇದ್ದಾರೆ. ಇದರಿಂದ ಜನರ ಜೊತೆಗೆ ಸ್ಪಂದಿಸೋದಕ್ಕೆ ಸುಲಭ ಆಗುತ್ತೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಈ ವಿಚಾರ ಅರ್ಥವಾಗೋರಿಗೆ ಅರ್ಥವಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಈ ನೂರು ಕೋಟಿ ಸ್ಕ್ಯಾಮ್ನಲ್ಲಿ ಜೈಲಿಂದ ಬಿಡುಗಡೆ ಸಿಕ್ಕಿರ್ಬೋದು, ಆದ್ರೆ ಆ ಕಳಂಕದಿಂದ ಹೊರಬರೋದು ಅಷ್ಟು ಈಸಿ ಇಲ್ಲ ಅನ್ನೋದು ಸ್ವತಃ ಕೇಜ್ರಿವಾಲ್ಗೂ ಗೊತ್ತಾಗಿದೆ. ಆದ್ರಿಂದ ಹೊಸ ಹೊಸ ರಾಜಕೀಯ ಅಸ್ತ್ರಗಳನ್ನ ಬಳಸಿ ಜನರ ಗಮನವನ್ನ ಬೇರೆ ದಿಕ್ಕಿನತ್ತ ಸೆಳೆಯೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಈಗ ಅವರ ಮೇನ್ ಟಾರ್ಗೆಟ್ ಬಿಜೆಪಿ ಆಗಿರೋದ್ರಿಂದ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ನಡುವೆ ಭಿನ್ನಾಭಿಪ್ರಾಯ ಮೂಡಿಸೋದೇ ಅಸ್ತ್ರ ಮಾಡಿಕೊಂಡಿದ್ದಾರೆ ಅನ್ನೋ ಟಾಕ್ ಶುರುವಾಗಿದೆ. ಇದೇ ಕಾರಣಕ್ಕೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ಗೆ ಕೇಜ್ರಿವಾಲ್ ಪತ್ರ ಬರೆದು ಐದು ಪ್ರಶ್ನೆಗಳನ್ನ ಕೇಳಿ ಸುದ್ದಿಯಾಗಿದ್ದು, ಬಹಳ ಅಳೆದು ತೂಗಿ ಪ್ರಶ್ನೆಗಳನ್ನ ಕೇಳಿರೋ ಕೇಜ್ರಿವಾಲ್ ದೇಶದ ಇಂದಿನ ಪರಿಸ್ಥಿತಿಯ ಬಗ್ಗೆ ನನಗೆ ತುಂಬಾ ಚಿಂತೆಯಾಗಿದೆ. ಬಿಜೆಪಿ ಕೇಂದ್ರ ಸರ್ಕಾರ ದೇಶವನ್ನ ಮತ್ತು ಅದರ ರಾಜಕೀಯವನ್ನ ಯಾವ ದಿಕ್ಕಿನತ್ತ ಕೊಂಡೊಯ್ತಾ ಇದೆ ಎಂಬುದು ಇಡೀ ದೇಶಕ್ಕೆ ಹಾನಿಕರವಾಗಿದೆ. ಹೀಗೆ ಮುಂದುವರೆದರೆ ನಮ್ಮ ಪ್ರಜಾಪ್ರಭುತ್ವ ಕೊನೆಗೊಳ್ಳುತ್ತೆ ಅಂತ ಹೇಳಿದ್ದಾರೆ.
ವಿವಿಧ ಪಕ್ಷಗಳ ನಾಯಕರಿಗೆ ಆಮಿಷಗಳನ್ನ ಒಡ್ಡೋ ಮೂಲಕ ಅಥವಾ ಇಡಿ ಸಿಬಿಐಗೆ ಬೆದರಿಕೆ ಹಾಕುವ ಮೂಲಕ ಇತರ ಪಕ್ಷಗಳನ್ನ ಒಡಿತಾ ಇದ್ದಾರೆ. ವಿವಿಧ ಪಕ್ಷಗಳ ಸರ್ಕಾರಗಳನ್ನ ಉರುಳಿಸಲಾಗ್ತಾ ಇದೆ. ಚುನಾಯಿತ ಸರ್ಕಾರಗಳನ್ನ ಈ ರೀತಿ ಉರುಳಿಸೋದು ದೇಶಕ್ಕೆ ಮತ್ತು ದೇಶದ ಪ್ರಜಾಪ್ರಭುತ್ವಕ್ಕೆ ಸರಿಯೇ? ಅಪ್ರಮಾಣಿಕ ವಿಧಾನದಿಂದ ಅಧಿಕಾರವನ್ನ ಗಳಿಸೋದು ಇದು ನಿಮಗೆ ಅಥವಾ ಆರ್ ಎಸ್ ಎಸ್ಗೆ ಸ್ವೀಕಾರಾರ್ಹವೇ ಅಂತ ಪ್ರಶ್ನೆ ಮಾಡಿದ್ದಾರೆ. ಸ್ವತಃ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರು ದೇಶದ ಕೆಲ ನಾಯಕರನ್ನ ಸಾರ್ವಜನಿಕ ವೇದಿಕೆಯಲ್ಲಿ ಭ್ರಷ್ಟರು ಅಂತ ಕರೆದ್ರು. ಕೆಲವು ದಿನಗಳ ನಂತರ ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸಿಕೊಂಡ್ರು. ನೀವು ಅಥವಾ ಆರ್ ಎಸ್ ಎಸ್ ಕಾರ್ಯಕರ್ತರು ಇಂತಹ ಬಿಜೆಪಿಯನ್ನ ಕಲ್ಪಿಸಿಕೊಂಡಿದ್ದೀರಾ? ಇದನ್ನೆಲ್ಲ ನೋಡಿದ ಮೇಲೆ ನಿಮಗೆ ನೋವು ಆಗ್ತಿಲ್ವಾ ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಇದೆಲ್ಲದರ ಜೊತೆಗೆ ಬಿಜೆಪಿ ನಾಯಕರಿಗೆ ಎಪ್ಪತ್ತು ವರ್ಷದ ವಯೋಮಾನ ಇರೋದು ಮೋದಿಗೂ ಅನ್ವಯಿಸುತ್ತಾ ಅಂತ ಕೇಳಿರೋದು ಹೈಲೈಟ್ ಆಗ್ತಾ ಇದೆ. ಅಂದಹಾಗೆ ಈ ಪ್ರಶ್ನೆಗಳನ್ನ ಕೇಳೋ ಮುನ್ನ ನಾನೊಬ್ಬ ದೇಶದ ಸಾಮಾನ್ಯ ಪ್ರಜೆಯಾಗಿ ಕೇಳ್ತಾ ಇದ್ದೀನಿ ಅಂತ ಕೇಜ್ರಿವಾಲ್ ಪೀಠಿಕೆ ಹಾಕ್ತಾರೆ. ಇದು ಅವರು ಎಷ್ಟು ಕಿಲಾಡಿ ಅನ್ನೋದನ್ನ ಸಾಬೀತು ಮಾಡ್ತಾ ಇದೆ ಅನ್ನೋ ಟಾಕ್ ಶುರುವಾಗಿದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ದೆಹಲಿಯ ಮುಂದಿನ election BJP versus Aam Aadmi ಅನ್ನೋದು ಕೇಜ್ರಿವಾಲ್ಗೆ ಮನವರಿಕೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಾರಿ ಕೇಜ್ರಿವಾಲ್ ಗೆದ್ದಿದ್ದೆ ಆದ್ರೆ ಮತ್ತೆ ದೆಹಲಿಯಲ್ಲಿ ಅವರನ್ನ ಕಟ್ಟಿ ಹಾಕೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಕಡಿಮೆ ಅಂತರದಲ್ಲಿ ಗೆದ್ರೂ ಪವರ್ಫುಲ್ ಅನ್ನೋದು ಸಾಬೀತಾಗುತ್ತೆ. ಆದ್ರೆ ಸೋತ್ರೆ ಮಾತ್ರ ಏಳೋದೇ ಕಷ್ಟ ಅನ್ನೋ ಹಾಗಿದೆ. ಒಟ್ನಲ್ಲಿ ಎಂಸಿಡಿ ಎಲೆಕ್ಷನ್ ಕೇಜ್ರಿವಾಲ್ ಟೆನ್ಷನ್ ಹೆಚ್ಚಿಸಿರೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಆದ್ರೆ ಸಿಎಂ ಸ್ಥಾನವನ್ನ ಬಿಟ್ಟಿರೋ ಕೇಜ್ರಿವಾಲ್ ಮುಂದೆ ಏನೆಲ್ಲಾ ಅಸ್ತ್ರಗಳನ್ನ ಪ್ರಯೋಗಿಸ್ತಾರೆ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.